FD Public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣದ ರಾಯರ ರಂಗಮಂದಿರದಲ್ಲಿ ಭಾರತೀಯ ಸಂಸ್ಕೃತಿಯ ಸಂಪ್ರದಾಯದ ಗಿರಿ ವಿಧಾನದಂತೆ ಕೈಗೆ ಕಂಕಣ ಕಟ್ಟಿಸಿಕೊಂಡು ಶ್ರದ್ಧಾಭಕ್ತಿಯಿಂದ ಗೌರಿಯನ್ನು ಪೂಜಿಸಿ ಗೌರಿ ಹಬ್ಬವನ್ನು ಆಚರಣೆ ಮಾಡಿ ಮಾತನಾಡಿದ ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಗೌರಿ ಹಬ್ಬದ ಮಹಿಮೆಯನ್ನು ತಿಳಿಸುತ್ತಾ ಗೌರಿ ಹಬ್ಬವನ್ನು ಕನ್ನಡಿಗರು ವಿಶೇಷವಾಗಿ ಆಚರಣೆ ಮಾಡಿ ಗಣೇಶನ ಹಬ್ಬಕ್ಕೆ ತಾಯಿಯನ್ನು ಮೊದಲು ಪೂಜಿಸಿ ನಂತರ ಗಣೇಶನನ್ನು ಪೂಜಿಸುವ ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದಾರೆ. ಗೌರಿ ಹಬ್ಬವನ್ನು ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಮೂಲಕ ನಾಡಿನ ಸಮೃದ್ಧಿಗಾಗಿ ರೈತರಿಗೆ ಅನುಕೂಲವಾಗುವಂತೆ ಮಳೆಯನ್ನು ಭರಿಸುವ ಉದ್ದೇಶದಿಂದ ವಿಶೇಷವಾಗಿ ಆಚರಿಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರ ಮುಖ್ಯಸ್ಥ ಅನಿತಾ ಪ್ರಕಾಶ್, ಚಿನ್ಮಯ ಹೆಗಡೆ ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬ ವರ್ಷದಲ್ಲಿ ಎಷ್ಟೇ ಹಬ್ಬ ಬಂದರೂ ನಮ್ಮ ಸಂಪ್ರದಾಯವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಂಥ, ಪೂಜೆ ಮಾಡುವಂಥ ಪ್ರತಿಯೊಬ್ಬರು, ಅವರು ಬಡವರಾಗಿರಲಿ ಶ್ರೀಮಂತರಾಗಿರಲಿ, ತುಂಬ ಖುಷಿಪಟ್ಟು ಊರಿಗೆ ಬಂದು ಹಬ್ಬ ಮಾಡುವಂಥದ್ದೇ ನಮ್ಮ ಗೌರಿ ಗಣೇಶ ಹಬ್ಬ. ಈ ಗೌರಿ ಗಣೇಶ ಹಬ್ಬವನ್ನು ನಾವು ಎಲ್ಲರೂ ಕೂಡ ಎಲ್ಲೆಲ್ಲೋ ಇರ್ತೀವಿ, ಯಾವ್ದ್ಯಾವ್ದೋ ಜಾಗದಲ್ಲಿ ಇರ್ತೀವಿ, ಎಲ್ಲರೂ ಮತ್ತೆ ಮನೆಗೆ ಬಂದು ಇಡೀ ಫ್ಯಾಮಿಲಿ ಕುತ್ಕೊಂಡು ಆಚರಿಸುವಂಥ, ಪೂಜೆ ಮಾಡುವಂಥ, ದೇವರಿಗೆ ಮೊರೆ ಹೋಗುವಂಥ ಹಬ್ಬ ಗೌರಿ ಗಣೇಶ. ಗೌರಿ ಗಣೇಶ ಹಬ್ಬ.
ಚಂದ್ರಮೌಳೀಶ್ವರಗೆ ಮಂಗಳಂ ಗುರು ಶ್ರೀ ಚಂದ್ರಮೌಳೀಶ್ವರಗೆ ಶಕ್ತಿ ಗಣಪತಿ ಶಾರದಾಂಬೆ ಶಂಕರಾಚಾರ್ಯರಿಗೆ.